ಛತ್ತೀಸ್ಗಢದಲ್ಲಿ ಕಣ್ತುಂಬಿಕೊಳ್ಳಬಹುದಾದಂತಹ ತಾಣಗಳು. ರಾಯ್ಪುರ್ ಛತ್ತೀಸ್ಗಢದ ರಾಜಧಾನಿಯಾಗಿದೆ. ಇದು ಭಾರತದ 10ನೆಯ ಅತಿದೊಡ್ಡ ರಾಜ್ಯವಾಗಿದ್ದು ವಾಯುವ್ಯದಲ್ಲಿ ಮಧ್ಯಪ್ರದೇಶ, ಪಶ್ಚಿಮದಲ್ಲಿ ಮಹಾರಾಷ್ಟ್ರ, ದಕ್ಷಿಣಕ್ಕೆ ತೆಲಂಗಾಣ ಮತ್ತು ಪೂರ್ವಕ್ಕೆ ಒಡಿಶಾ ಹಾಗೂ ಈಶಾನ್ಯಕ್ಕೆ ಜಾರ್ಖಂಡ್ ಮತ್ತು ಉತ್ತರಕ್ಕೆ ಉತ್ತರ ಪ್ರದೇಶವನ್ನು ಹೊಂದಿದೆ. ಈ ರಾಜ್ಯದಲ್ಲಿ ನೋಡಬಹುದಾದಂತಹ ತಾಣಗಳು ಇಲ್ಲಿವೆ. ಚಿತ್ರಕೂಟ ಜಲಪಾತಗಳು. ಚಿತ್ರಕೂಟ ಜಲಪಾತವನ್ನು ಚಿತ್ರಕೋಟೆ ಜಲಪಾತ ಎಂದು ಕರೆಯುತ್ತಾರೆ. ಇದು ಭಾರತದ ವಿಶಾಲವಾದ ಜಲಪಾತವಾಗಿದೆ. ಈ ಕಾರಣದಿಂದಾಗಿ ಇದು ಭಾರತದ ನಯಗಾರ್ ಜಲಪಾತ ಎಂದು ಕರೆಯುತ್ತಾರೆ. 95 ಅಡಿಗಳಷ್ಟು ಎತ್ತರದಿಂದ ಧುಮುಕಿ ಹರಿಯುತ್ತದೆ. ಮಾನ್ಸೂನ್ ಸಮಯದಲ್ಲಿ ನೋಡಲು ವಿಶೇಷವಾಗಿ ಅದ್ಭುತವಾಗಿದೆ, ಏಕೆಂದರೆ ಇದು ಪೂರ್ಣ ಬಲದಿಂದ ಚಿಮುಕುತ್ತದೆ. ಈ ಜಲಪಾತವು ಛತ್ತೀಸ್ಗಢದ ರಾಜಧಾನಿ ರಾಯ್ಪುರದಿಂದ 276 ಕಿಲೋಮೀಟರ್ ದೂರದಲ್ಲಿದೆ. ಭೋರಾಮದೇವ ದೇವಾಲಯ. ಛತ್ತೀಸ್ಗಢದ ಪ್ರಮುಖ ಯಾತ್ರಾ ಸ್ಥಳಗಳಲ್ಲಿ ಒಂದಾದ ಈ ದೇವಾಲಯವು ಶಿವನಿಗೆ ಸಮರ್ಪಿತವಾಗಿದೆ. ಸಂಕೀರ್ಣವು 4 ದೇವಾಲಯಗಳನ್ನು ಹೊಂದಿದೆ. ಮುಖ್ಯ ದೇವಾಲಯವನ್ನು ಕಲ್ಲಿನಿಂದ ನಿರ್ಮಿಸಲಾಗಿದೆ. ವಾಸ್ತುಶಿಲ್ಪದ ಶೈಲಿ ಕೆಲವು ವೈಶಿಷ್ಟ್ಯಗಳನ್ನು ಖಜುರಾಹೋ ದೇವಾಲಯ ಮತ್ತು ಕೊನಾರ್ಕ್ ಸೂರ್ಯ ದೇವಾಲಯವನ್ನು ಹೋಲುತ್ತದೆ. ಈ ದೇವಾಲಯವು ರಾಯಪುರದಿಂದ 132 ಕಿಲೋಮೀಟರ್ ದೂರದಲ್ಲಿದೆ. ಕಾಂಗರ್ ವ್ಯಾಲಿ ರಾಷ್ಟ್ರೀಯ ಉದ್ಯಾನವನ. ಈ ರಾಜ್ಯದಲ್ಲಿ ವನ್ಯಜೀವಿಗಳನ್ನು ನೋಡಲು ಕಂಗೇರ್ ವ್ಯಾಲಿ ಅಥವಾ ಕಾಂಗೇರ್ ವ್ಯಾಲಿ ರಾಷ್ಟ್ರೀಯ ಉದ್ಯಾನವನಕ್ಕೆ ಭೇಟಿ ನೀಡಿ. ಇದು ಭವ್ಯವಾದ ಉದ್ಯಾನವನವಾಗಿದ್ದು ಕಾಡುಗಳ ಪೊದೆಗಳಿಂದ ತುಂಬಿದೆ. ಆದ್ದರಿಂದ ಶ್ರೀಮಂತ ಜೀವ ವೈವಿಧ್ಯಕ್ಕೆ ಹೆಸರುವಾಸಿಯಾಗಿದೆ. ರಾಷ್ಟ್ರೀಯ ಉದ್ಯಾನವನವು ಕೆಲವು ಸುಂದರವಾದ ಸ್ಥಳಗಳಿಂದ ಆವೃತವಾಗಿದ್ದು ನೀವು ರಾಷ್ಟ್ರೀಯ ಉದ್ಯಾನವನವು ಕೆಲವು ಸುಂದರವಾದ ಸ್ಥಳಗಳಿಂದ ಆವೃತವಾಗಿದ್ದು ನೀವು ಭೇಟಿ ನೀಡಲೇಬೇಕು. ಅವುಗಳಲ್ಲಿ ಕೆಲವು ತಿರತ್ಗಢ್ ಜಲಪಾತಗಳು, ದಂಡಕ್ ಗುಹೆಗಳು ಇತ್ಯಾದಿ. ಸಿರ್ಪುರ್ ಸಮೂಹ ಸ್ಮಾರಕಗಳು. ಛತ್ತೀಸ್ಗಢದ ಮಹಾಸಮುಂದ್ ಜಿಲ್ಲೆಯಲ್ಲಿರುವ ಸಿರ್ಪುರ್ ಗ್ರೂಪ್ ಆಫ್ ಸ್ಮಾರಕವಾಗಿದೆ. ಇದು ಪುರಾತತ್ವಶಾಸ್ತ್ರದ ಮೌಲ್ಯದ ಸ್ಥಳವಾಗಿದೆ. ಈ ತಾಣವು 5ರಿಂದ 12ನೇ ಶತಮಾನದ ನಡುವೆ ನಿರ್ಮಿಸಲಾದ ಹಿಂದೂ, ಜೈನ ಮತ್ತು ಬೌದ್ಧ ಸ್ಮಾರಕಗಳನ್ನು ಒಳಗೊಂಡಿದೆ. ಇದು ಮಹಾನದಿ ನದಿಯ ದಡದಲ್ಲಿದೆ. ಇತ್ತೀಚಿನ ಉತ್ಖನನಗಳ ಪ್ರಕಾರ 12 ಬುದ್ಧ ವಿಹಾರಗಳು, ಅಸಂಖ್ಯಾತ ದೇವಾಲಯಗಳು, ಒಂದು ಜೈನ ವಿಹಾರ ಇದೆ. ಇದು ರಾಯಪುರದಿಂದ 83 ಕಿಲೋಮೀಟರ್ ದೂರದಲ್ಲಿದೆ.
ಈ ಮಾಹಿತಿ ಇಷ್ಟವಾದಲ್ಲಿ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ Kannada Travel ವಾಹಿನಿಯ ಚಂದಾದಾರರಾಗಿ.